ರಸ್ತೆ ದುರಸ್ತಿಗೆ ಆಗ್ರಹಿಸಿ ವಿದ್ಯಾರ್ಥಿಗಳು ಗ್ರಾಮಸ್ಥರ ಆಕ್ರೋಶ. ವಿದ್ಯಾರ್ಥಿಗಳ ಹಾಗೂ ಗ್ರಾಮಸ್ಥರ ಗೋಳು ಕೇಳುವವರು ಯಾರು? ಕೇವಲ ಮತ ಹಾಕಿಸಿಕೊಳ್ಳುವುದಕ್ಕೆ ಜನಪ್ರತಿನಿಧಿಗಳು ಮಾತ್ರ ಗ್ರಾಮಕ್ಕೆ ಆಗಮಿಸುತ್ತಾರೆ. ವಿದ್ಯಾರ್ಥಿಗಳು ಗ್ರಾಮಸ್ಥರ ಆಕ್ರೋಶ. ಇತ್ತ ತಿರುಗಿ ನೋಡಿ ಜನಪ್ರತಿನಿಧಿಗಳೇ, ಗ್ರಾಮಸ್ಥರ ಅಳಲು. ಆದಷ್ಟು ಬೇಗನೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ.
2 ವರ್ಷದ ರೋಡ್ ನಿರ್ಮಾಣ ಮಾಡಿದ್ದು, ಇನ್ನೂ ಆದ್ರೂ ರೋಡ್ ನಿರ್ಮಾಣ ಮಾಡಿಲ್ಲ. ಅಧಿಕಾರಿಗಳು ಬರ್ತಾರ ಎಲೆಕ್ಷನ್.
ನಾವು ಬಸ್ ತರ್ಬೇಕು, ನಮ್ಗೆ ಎಲ್ಲಾರು ಸ್ಟ್ರೈಕ್ ಮಾಡ್ರೆ ಬಸ್ ಬರ್ತದ. ರೋಡಿಗಾಗಿ ಬಸ್ ಸ್ಟ್ರೈಕ್ ಮಾಡೋದು ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಮಾಡಿಕೊಟ್ಟದ್ ಬಸ್. ಆದ್ರೆ ನಾವು ಅದನ್ನ ಕೆಡಿಸ್ಬಾರ್ದಂತ ಬಸ್ ಸ್ಟ್ರೈಕ್ ಮಾಡತ್ತಿಲ್ಲ. ಆದ ಕಾರಣ ರೋಡಿನ ಸಲುವಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳತ್ತೇವು, ದಯಮಾಡಿ ಇದು.
ಎಲೆಕ್ಷನ್ ಇದ್ದಾಗ ಬರ್ತಾರು, ಓಟಿಗಾಗಿ ಬರ್ತಾರು, ಓಟ್ ಗೆಲ್ಲಿಸ್ಕೊತಾರು.
ನಾನು ಈ ಊರಿನ ಗ್ರಾಮಸ್ಥ. ಇವೆಲ್ಲ ನಮ್ಮ ಶಾಲೆ ಮಕ್ಕಳು. ಮಿನಿಮಮ್ ಇಲ್ಲಂದ್ರೂ 100ರಿಂದ 150 ಮಕ್ಕಳದಾವ. ಪ್ರತಿದಿನ 6 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು ಇವ್ರು ಒಂದೇ ದಿನ ಬಸ್ ಬರ್ದಾರ. ಆ ಕಾರಣಕ್ಕೆ ಯಾಕೆ ಬಸ್ ಬರುವತ್ತನ್ನೋದು ಉದಾಹರಣೆ ಕಾರಣ.
ಆ ಗೆಲ್ಲುಕುಂದ ಮುಂಚೆಕ ಆಶ್ವಾಸನೆಗಳನ್ನ ಕೊಡ್ತಾರು. ಮತ್ತ ಮದ್ಯಪಾನ ಮಾಡೋರಿಗೆ ಮದ್ಯಪಾನ ಕೊಡ್ತಾರು. ಮನೆ ಮನೆಗೆ 2000 ರೂಪಾಯಿ ಕೊಡ್ತೀವಿ, ನಮ್ಮನ್ ಗೆಲ್ಲಸ್ರಿ, ನಿಮ್ ಊರಿನ ಅಭಿವೃದ್ಧಿ ಮಾಡ್ತೀವಿ ಅಂತಾರ. ಆದ್ರೆ ಗೆದ್ಮೇಲೆ ನಮ್ಮ ಊರಿನ ಹತ್ರ ತಿರುಗಿ ನೋಡುದಿಲ್ಲ. ಅವ್ರೆಲ್ಲ ಗೆದ್ದ ಎಲ್ಲೆಲ್ಲೋ ಶ್ರೀಮಂತಾಗಿ ಹೋಗ್ತಾರ, ಶ್ರೀಮಂತಾಗಿ ಹೋಗ್ತಾರ. ಅಭಿವೃದ್ಧಿ ಅಂತನ.
ಬೈಲಹೊಂಗಲ ತಾಲೂಕಿನ ಗುಡಿಕಟ್ಟಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ಒಳ ರಸ್ತೆಗಳ ದುಸ್ಥಿತಿ ಹಿನ್ನೆಲೆ ಸೋಮವಾರ ಗುಡಿಕಟ್ಟಿ ಗ್ರಾಮದ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸೇರಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಇಲಾಖೆ ಅಧಿಕಾರಿಗಳಿಗೆ ತಕ್ಷಣ ರಸ್ತೆ ದುರಸ್ತಿ ಕೈಗೊಳ್ಳುವಂತೆ ತೀವ್ರ ಆಗ್ರಹ ವ್ಯಕ್ತಪಡಿಸಿದರು. ದೊಡವಾಡ ಗ್ರಾಮದಿಂದ ಗುಡಿಕಟ್ಟಿ, ಚಿಕ್ಕಬೆಳ್ಳಿಕಟ್ಟಿ ಹಾಗೂ ಗೋವನಕೊಪ್ಪ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಒಳ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟಾಗ್ತಾ ಇದೆ. ಈ ಮಾರ್ಗದ ಮೂಲಕ ಪ್ರತಿದಿನ ಹುಡಿಕಟ್ಟಿ ಗ್ರಾಮದ ಸುಮಾರು 150ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಚಿಕ್ಕಬೆಳ್ಳಿಕಟ್ಟಿ ಹಾಗೂ ದೊಡವಾಡ ಗ್ರಾಮದ ಶಾಲೆ ಹಾಗೂ ಕಾಲೇಜುಗಳಿಗೆ ಓದಲು ತೆರಳುತ್ತಾರೆ. ರಸ್ತೆಗಳ ಹದಗೆಟ್ಟ ಸ್ಥಿತಿಯಿಂದಾಗಿ ಬಸ್ಗಳು ಸಮಯಕ್ಕೆ ಸರಿಯಾಗಿ ಸಂಚರಿಸದೆ ವಿಳಂಬವಾಗ್ತಾ ಇದ್ದು, 6 ಕಿಲೋಮೀಟರ್ ರಸ್ತೆ ನಡೆಯುತ್ತಾ ವಿದ್ಯಾರ್ಥಿಗಳು ಶಾಲೆಗೆ ತಲುಪುವಷ್ಟರಲ್ಲಿ ಎರಡು ಪೀರಿಯಡ್ಗಳು ಮುಗ್ದಿರುತ್ತೆ. ಇದರಿಂದ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಗಂಭೀರ ಹಾನಿಯಾಗ್ತಾ ಇದ್ದು, ಪಾಠಾಭ್ಯಾಸದಲ್ಲಿ ಹಿಂದುಳಿಯುವಂತಾಗಿದೆ ಅಂತ ವಿದ್ಯಾರ್ಥಿಗಳು ತಮ್ಮ ಅಳಲನ್ನ ವ್ಯಕ್ತಪಡಿಸಿದರು. ಕಳೆದ 13 ವರ್ಷಗಳಿಂದ ಈ ರಸ್ತೆಗೆ ದುರಸ್ತಿ ಭಾಗ್ಯವೇ ದೊರೆತಿಲ್ಲ. ಮಳೆಗಾಲದಲ್ಲಿ ಗುಂಡಿಗಳು ಹೆಚ್ಚಾಗಿ ಅಪಘಾತಗಳ ಭೀತಿ ಎದುರಾಗ್ತಾ ಇದೆ. ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ವೃದ್ಧರು ಸಂಚರಿಸಲು ತುಂಬಾ ಕಷ್ಟವಾಗ್ತಿದೆ ಅಂತ ಗ್ರಾಮಸ್ಥರು ದೂರಿದರು. ಸಾರ್ವಜನಿಕರ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆಯವರು ರಸ್ತೆ ದುರಸ್ತಿ ಕಾರ್ಯವನ್ನ ಆರಂಭಿಸಬೇಕು ಅಂತ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದರು. ಬೇಡಿಕೆ ಈಡೇರದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಿವಲಿಂಗಯ್ಯ ಧಾರವಾಡ, ಆನಂದ್ ಪಟಾತ, ಸಂತೋಷ್ ತಳವಾರ, ನಿಂಗಯ್ಯ ಕಿಲ್ಲೇದಾರ, ಬಸ್ಸು ಪಟಾತ, ಮಲ್ಲಯ್ಯ ಧಾರವಾಡ, ಸಂಗಯ್ಯ ನೊರಂದಯ್ಯನವರ, ವಿದ್ಯಾರ್ಥಿಗಳಾದ ಬಸಮ್ಮ ಗುಡಿಕಟ್ಟಿ, ಪ್ರೀತಿ ಕಿಲ್ಲೇದಾರ, ಪೂಜಾ ಕಿಲ್ಲೇದಾರ, ಕಾವೇರಿ ಕಿಲ್ಲೇದಾರ, ಪ್ರೀತಂ ಪತ್ತಾರ, ಗಂಗಯ್ಯ ಕಿಲ್ಲೇದಾರ, ಬಸಯ್ಯ ಧಾರವಾಡ ಹಾಗೂ ಇತರರು ಹಾಜರಿದ್ದರು.
ನಮ್ಮ ಊರಾಗ ಇನ್ನಾದ್ರೂ 13 ವರ್ಷ ಆದ್ರೂ ರೋಡ್ ನಿರ್ಮಾಣ ಮಾಡಿಲ್ಲ. ನಾವು ಹುಟ್ಟಿ 2 ವರ್ಷ ಆದಾಗ ರೋಡ್ ನಿರ್ಮಾಣ ಮಾಡಿದ್ದು, ಇನ್ನೂ ಆದ್ರೂ ರೋಡ್ ನಿರ್ಮಾಣ ಮಾಡಿಲ್ಲ. ಅಧಿಕಾರಿಗಳು ಬರ್ತಾರು, ಎಲೆಕ್ಷನ್ ಇದ್ದಾಗ ಬರ್ತಾರು, ಓಟಿಗಾಗಿ ಬರ್ತಾರು, ಓಟ್ ಗೆಲ್ಲಿಸ್ಕೋತಾರು. ಆ ಗೆಲ್ಲುಕಿಂತ ಮುಂಚೆಕ ಆಶ್ವಾಸನೆಗಳನ್ನ ಕೊಡ್ತಾರು. ಮತ್ತ ಮದ್ಯಪಾನ ಮಾಡೋರಿಗೆ ಮದ್ಯಪಾನ ಕೊಡ್ತಾರು. ಮನೆ ಮನೆಗೆ 2000 ರೂಪಾಯಿ ಕೊಡ್ತೀವಿ, ನಮ್ಮನ್ನ ಗೆಲ್ಲಿಸ್ರಿ, ನಿಮ್ ಊರಿನ ಅಭಿವೃದ್ಧಿ ಮಾಡ್ತೀವಿ ಅಂತಾರ. ಆದ್ರೆ ಗೆದ್ಮೇಲೆ ನಮ್ಮ ಊರಿನ ಹತ್ರ ತಿರುಗಿ ನೋಡೋದಿಲ್ಲ. ಅವರೆಲ್ಲ ಗೆದ್ದು ಎಲ್ಲೆಲ್ಲೋ ಶ್ರೀಮಂತರಾಗಿ ಹೋಗ್ತಾರ, ನಮ್ಮ ಅಭಿವೃದ್ಧಿ ಹತ್ತನ ನೋಡೋದಿಲ್ಲ ಅಂತ. ಮತ್ತ ನಮ್ಮ ಊರು ಇನ್ನೂ ರಿಪೇರಿ ಆಗಿಲ್ಲ, ಆದ್ರಿಂದ ಬಸ್ಗಳು ನಮ್ಮ ಊರಿಗೆ ಬರುವುದಿಲ್ಲ. ಆದ್ದರಿಂದ ನಾವು ಒಂದ್ ಊರಿಂದ ಇನ್ನೊಂದ್ ಊರಿಗೆ ಶಾಲೆ ನಡ್ಕೊಂತ ಹೋಗ್ಬೇಕು. 5 ಕಿಲೋಮೀಟರ್ ದೂರ ಐತಿ, ಬಸ್ಗಳು ಬರುದಿಲ್ಲ. ಆದ್ರಿಂದ ನಮ್ಮ ಒಂದ್ ಎರಡು ಫೀಟ್ ತಪ್ಪತ್ತಾವ. ಆದ್ದರಿಂದ ನಮ್ಮ ಊರ್ ರಿಪೇರಿ ಮತ್ತ ಬಸ್ ಬರ್ಬೇಕಂತ ನಿಮ್ಮಲ್ಲಿ ಕೇಳ್ಕೊತೀವಿ.
ನಮಸ್ಕಾರ, ನಾನು ಈ ಊರಿನ ಗ್ರಾಮಸ್ಥ. ಇವೆಲ್ಲ ನಮ್ಮ ಶಾಲೆ ಮಕ್ಕಳು. ಮಿನಿಮಮ್ ಇಲ್ಲಂದ್ರೂ 100ರಿಂದ 150 ಮಕ್ಕಳದಾವ. ಪ್ರತಿದಿನ 6 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು ಇವ್ರು ಒಂದೇ ದಿನ ಬಸ್ ಬರ್ದಾರ. ಆ ಕಾರಣಕ್ಕೆ ಯಾಕೆ ಬಸ್ ಬರುವತ್ತನ್ನೋದು ಉದಾಹರಣೆ ಕಾರಣ ಹೇಳ್ತಾನೆ. ರೋಡ್ ರಸ್ತೆ ಭಾಳ ದುರಸ್ತಿ ಕೆಟ್ಟೈತಿ. ಎಲ್ಲ ಇಲ್ಲಿ ಗಾಡಿಗಳು ಅಡ್ಡಾಡಿ ಹಳ್ಳ ಎದ್ದ ಬಸ್ಗಳು ಬರುವಲ್ವ. ಒಂದ್ ದಿನ ಬಸ್ ಬಂದ್ರೆ ಇವ್ರು ವಿದ್ಯಾಭ್ಯಾಸ ಹಾಳಾಗತ್ತೆ. ನಾಳೆ ಅಕಸ್ಮಾತ್ ಒಂದು ಪೇಪರಿನ ಟೈಮ್ದಾಗ, ಎಕ್ಸಾಮ್ ಟೈಮ್ದಾಗ ಇವ್ರು ಪರೀಕ್ಷೆ ಬರಲಿಲ್ಲ ಅಂದ್ರೆ ಇವ್ರು ವರ್ಷ ಪುಡಿ ಓದಿದ ಜೀವನನ ಹಾಳಾಗತ್ತೈತೆ. ಅದಕ್ಕೆ ಮೇಲಧಿಕಾರಿಗಳು ಯಾವ್ದೇ ಪರಿಸ್ಥಿತಿ ಒಂದ್ ಸ್ವಲ್ಪ ಮನಸ್ಸಿನ ಮೇಲೆ ತಗೊಂಡು ನಮ್ಗೆ ರೋಡಿನ ಅವಶ್ಯಕತೆ ಐತಿ, ರೋಡ್ ಮಾಡಿಸ್ಕೊಡ್ರಿ ಅಂತ ಅಷ್ಟೇ ಕೇಳ್ಕೊಳತ್ತೆ ನಿಮ್ದ. ನಾವು ಬಸ್ ತರ್ಬೇಕು, ನಮ್ಗೆ ಎಲ್ಲಾರು ಸ್ಟ್ರೈಕ್ ಮಾಡ್ರಿ ಬಸ್ ಬರ್ತದ. ರೋಡಿಗಾಗಿ ಬಸ್ ಸ್ಟ್ರೈಕ್ ಮಾಡೋದು ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ ಅಂತೇಳಿ ಮಾಡಿಕೊಟ್ಟದ್ ಬಸ್. ಆದ್ರೆ ನಾವು ಅದನ್ನ ಕೆಡಿಸ್ಬಾರ್ದಂತ ಬಸ್ ಸ್ಟ್ರೈಕ್ ಮಾಡತ್ತಿಲ್ಲ. ಆದ ಕಾರಣ ರೋಡಿನ ಸಲುವಾಗಿ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳತ್ತೇವು. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇದನ್ನ ಮೈಮ್ಯಾಲ ತಗೊಂಡ್ ಸ್ವಲ್ಪ ಇಚ್ಛೆಯಿಂದ ಶಾಲಿ ಮಕ್ಕಳಿಗೋಸ್ಕರ, ಇವ್ರಿಗೋಸ್ಕರ, ಯಾಕಂದ್ರೆ ಇವ್ರಿಗೆ ಸೈಕಲ್ ಬೈಕ ತಗೊಂಡ್ ಹೋಗಕ್ ಆಗಲ್ಲ, ಸಣ್ಣ ಸಣ್ಣ ಮಕ್ಕಳದಾವ, ಇವ್ರು ವಿದ್ಯಾಭ್ಯಾಸ ಹಾಳಾಕೈತೆ. ನೀವು ಬಸ್ ಸರಿಯಾಗಿ ಕಳಿಸ್ತಿರ, ರೋಡ್ ಸರಿಯಾಗಿಲ್ದಕ್ಕ ಬಸ್ ಬರವಲ್ಲು. ಆದ ಕಾರಣ ಸ್ವಲ್ಪ ಮೈ ಮ್ಯಾಲ ತಗೊಂಡ ಈ ರಸ್ತೆನ ಚಲೋ ಮಾಡಿಕೊಡ್ರಿ ಅಂತ ಹೇಳತ್ತೇವ್.
ಗುಡಕಟ್ಟಿ ಗ್ರಾಮ ಅಂತಕ್ಕಂಥದ್ದು, ಗುಡಕಟ್ಟಿ ಗ್ರಾಮದಲ್ಲಿ 13 ವರ್ಷಗಳಾದರೂ ಕೂಡ ರಸ್ತೆಗಳ ಸಮಸ್ಯೆ ಬಹಳ ಬಹಳ ಸಮಸ್ಯೆ ಇದ್ದ ಕಾರಣ ಯಾರು ಅಧಿಕಾರಿಗಳು ಕೂಡ ಯಾವುದೇ ತರದ ಸ್ಪಂದನೆ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಊರಿನ ಗ್ರಾಮಸ್ಥರ ಒಂದು ಆರೋಪ ಆಗಿದೆ.